South Africa ವಿರುದ್ಧದ ಫಸ್ಟ್ ಟೆಸ್ಟ್ ಮ್ಯಾಚ್ಗೂ ಮುನ್ನ team India captain Rohit Sharma ಒಂದು ಇಂಟ್ರೆಸ್ಟಿಂಗ್ ಪ್ರೆಸ್ ಮೀಟ್ ಮಾಡಿದ್ದಾರೆ. ಈ ಪ್ರೆಸ್ ಮೀಟ್ ನಲ್ಲಿ ಹಲವು ವಿಚಾರಗಳನ್ನ ರೋಹಿತ್ ಶರ್ಮಾ ಅವರು ಬಹಿರಂಗಪಡಿಸಿದ್ದು, ಜೊತೆಗೆ ತಮ್ಮ ಕೆರಿಯರ್ನ ಫ್ಯೂಚರ್ ಬಗ್ಗೆಯೂ ಕೆಲ ಹಿಂಟ್ಗಳನ್ನ ಕೊಟ್ಟಿದ್ದಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲಿ ಆಡೋ ಬಗ್ಗೆಯೂ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ವರ್ಲ್ಡ್ ಕಪ್ ಫೈನಲ್ ಸೋಲಿನ ಬಗ್ಗೆ ಇದೇ ಮೊದಲ ಬಾರಿಗೆ ರೋಹಿತ್ ಶರ್ಮಾ ಅವರು ಮಾತನಾಡಿದ್ದಾರೆ. ರೋಹಿತ್ ಪ್ರೆಸ್ ಮೀಟ್ ನಿಂದ ಒಂದು ವಿಚಾರವಂತೂ ಈಗ ಕ್ಲಿಯರ್ ಆಗಿದೆ. ವರ್ಲ್ಡ್ ಕಪ್ ಫೈನಲ್ ಸೋಲಿನ ನೋವಿನಿಂದ ಕ್ಯಾಪ್ಟನ್ ಇನ್ನೂ ಕಂಪ್ಲೀಟ್ ಆಗಿ ಹೊರಬಂದಿಲ್ಲ. ಇದರ ಜೊತೆಗೆ ರೋಹಿತ್ ಶರ್ಮಾ ಅವರು not done yet, ಇದರ ಜೊತೆಗೆ ನನ್ನ ಟಾರ್ಗೆಟ್ ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ, ಮಿಷನ್ ಕಂಪ್ಲೀಟ್ ಮಾಡೋದು ಇನ್ನಷ್ಟೇ ಬಾಕಿ ಇದೆ ಅನ್ನೋ ವಿಚಾರವನ್ನು ಕೂಡ ಇಲ್ಲಿ ಪರೋಕ್ಷವಾಗಿ ಆ ಮೆಸೇಜ್ ಅನ್ನ ಇಲ್ಲಿ ಪಾಸ್ ಮಾಡಿದ್ದಾರೆ ಪ್ರೆಸ್ ಮೀಟ್ ನಲ್ಲಿ. ಈ ಎಪಿಸೋಡ್ ನಲ್ಲಿ ರೋಹಿತ್ ಶರ್ಮಾರ ಪ್ರೆಸ್ ಮೀಟ್ ನಿಂದ ನೋಟ್ ಮಾಡಿಕೊಳ್ಳುವಂತ ಕೆಲ ಅಂಶಗಳ ಕುರಿತು ಮಾಹಿತಿ ಕೊಡ್ತಾ ಹೋಗ್ತೇನೆ. ನಾನು ಕಿಶೋರ್ ಕೆವಿ, ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. ವರ್ಲ್ಡ್ ಕಪ್ ಫೈನಲ್ ಸೋಲಿನ ಬಗ್ಗೆ ರೋಹಿತ್ ಶರ್ಮಾ ಹೇಳಿದ್ದಿಷ್ಟೇ, ಹತ್ತು ಮ್ಯಾಚ್ಗಳನ್ನ ಯಾವ ರೀತಿ ಆಡಿದ್ವಿ ಅನ್ನೋದನ್ನ ನೀವೆಲ್ಲ ನೋಡಿದ್ರಿ. ಆದ್ರೆ ಫೈನಲ್ ನಲ್ಲಿ ಕೆಲ ಏರಿಯಾದಲ್ಲಿ ನಾವು ಪರ್ಫೆಕ್ಟ್ ಆಗಿ ಎಕ್ಸಿಕ್ಯೂಟ್ ಮಾಡಿಲ್ಲ, ಹೀಗಾಗಿ ಮ್ಯಾಚ್ ಅನ್ನ ಸೋತ್ವಿ. ಫೈನಲ್ ಮ್ಯಾಚ್ ನ ಸೋಲನ್ನ ಅರಗಿಸ್ಕೊಳ್ಳೋದು ತುಂಬಾನೇ ಕಷ್ಟ, ನಂಗೆ ಕೂಡ ಅದರಿಂದ ಹೊರಬರೋಕೆ ಕಷ್ಟವಾಗಿದೆ, ಬಟ್ ಲೈಫ್ ನಲ್ಲಿ ಮೂವ್ ಆನ್ ಆಗ್ಲೇಬೇಕು ಅಂತ ರೋಹಿತ್ ಶರ್ಮಾ ಹೇಳಿದ್ರು. ಸ್ಟಿಲ್ ವರ್ಲ್ಡ್ ಕಪ್ ಸೋಲಿನಿಂದ ರೋಹಿತ್ ಶರ್ಮಾ ಕಂಪ್ಲೀಟ್ ಆಗಿ ಇನ್ನೂ ಕೂಡ ಹೊರ ಬಂದಿಲ್ಲ ಅನ್ನೋದು ಮಾತ್ರ ಅವರ ಫೇಸ್ನಲ್ಲೇ ಕ್ಲಿಯರ್ ಆಗಿ ಕಾಣ್ತಾ ಇತ್ತು. ಅಫ್ಕೋರ್ಸ್ ಈವನ್ ಕ್ರಿಕೆಟ್ ಫ್ಯಾನ್ಸ್ಗಳೇ ವರ್ಲ್ಡ್ ಕಪ್ ಫೈನಲ್ ನೋವನ್ನ ಮರ್ತಿಲ್ಲ. ಹೀಗಿರುವಾಗ ಒಬ್ಬ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾಗೆ ಅಷ್ಟು ಬೇಗ ವರ್ಲ್ಡ್ ಕಪ್ ಫೈನಲ್ನಿಂದ ಕಮ್ ಬ್ಯಾಕ್ ಆಗೋಕೆ ಅಷ್ಟೊಂದು ಸುಲಭ ಇಲ್ಲ ಬಿಡಿ. ಇನ್ನು ಪ್ರೆಸ್ ಮೀಟ್ನಲ್ಲಿ ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಕೂಡ ರೋಹಿತ್ ಶರ್ಮಾ ಪ್ರಸ್ತಾಪಿಸಿದ್ರು. ನಿಮಗೆ ಗೊತ್ತಿರೋ ಹಾಗೆ ಸೌತ್ ಆಫ್ರಿಕಾ ವಿರುದ್ಧ ಇದುವರೆಗೂ ಟೀಮ್ ಇಂಡಿಯಾ ಒಂದೇ ಒಂದು ಬಾರಿ ಟೆಸ್ಟ್ ಸೀರೀಸ್ ಅನ್ನ ಗೆದ್ದಿಲ್ಲ. ಹೀಗಾಗಿ ಈ ಬಾರಿ ರೋಹಿತ್ ಶರ್ಮಾ ನೇತೃತ್ವದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಸೀರೀಸ್ ಗೆದ್ರೆ ಅದೊಂದು ದೊಡ್ಡ ಸಾಧನೆ ಆಗಲಿದೆ. ರೋಹಿತ್ ಟೀಮ್ ಇತಿಹಾಸವನ್ನೇ ಸೃಷ್ಟಿಸಿದಂತಾಗುತ್ತೆ. ಹೀಗಾಗಿ ಇದೇ ಕಾರಣಕ್ಕಾಗಿ ಈ ಸೀರೀಸ್ ಈಗ ತುಂಬಾನೇ ಸ್ಪೆಷಲ್ ಆಗಿರೋದು. ಸೊ ರೋಹಿತ್ ಶರ್ಮಾ ಪ್ರೆಸ್ ಮೀಟ್ ವೇಳೆ ಜರ್ನಲಿಸ್ಟ್ ಒಬ್ರು ಕ್ವಶನ್ ಕೇಳ್ತಾರೆ, ಸೌತ್ ಆಫ್ರಿಕಾದಲ್ಲಿ ಟೆಸ್ಟ್ ಸೀರೀಸ್ ಗೆದ್ರೆ ವರ್ಲ್ಡ್ ಕಪ್ ಸೋಲಿನಿಂದ ಓವರ್ಕಮ್ ಆಗಬಹುದಾ ಅನ್ನೋದಾಗಿ ಆ ಆಂಗಲ್ ನಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಅದಕ್ಕೆ ರೋಹಿತ್ ಶರ್ಮಾ ಹೇಳಿದ್ದಿಷ್ಟೇ, ವರ್ಲ್ಡ್ ಕಪ್ ಏನಿದ್ರು ವರ್ಲ್ಡ್ ಕಪ್ಪೇ, ಈ ಸೀರೀಸ್ಗೂ ವರ್ಲ್ಡ್ ಕಪ್ಗೂ ಕಂಪೇರ್ ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಇದರ ಜೊತೆಗೆ ಎಮೋಷನಲ್ ಆಗಿ ಇನ್ನೊಂದು ಮಾತನ್ನು ಕೂಡ ಹೇಳ್ತಾರೆ, ಏನೋ ಒಂದು ದೊಡ್ಡ ಅಚೀವ್ಮೆಂಟ್ ನಮ್ಗೆ ಬೇಕಾಗಿದೆ, ನಾವು ತುಂಬಾ ಕಷ್ಟಪಟ್ಟಿದ್ದೀವಿ, ವರ್ಲ್ಡ್ ಕಪ್ ನುದ್ದಕ್ಕೂ ತುಂಬಾನೇ ಹಾರ್ಡ್ ವರ್ಕ್ ಮಾಡಿದ್ದೀವಿ, ಕಳೆದ ಕೆಲ ವರ್ಷಗಳಿಂದ ಹಲವು ಸೀರೀಸ್ಗಳನ್ನ ಗೆಲ್ತಾ ಬಂದಿದ್ದೀವಿ, ಆದ್ರೂ ಕೂಡ ವರ್ಲ್ಡ್ ಕಪ್ ಫೈನಲ್ ಅನ್ನ ಗೆಲ್ಲೋಕೆ ನಮ್ಮಿಂದ ಆಗಿಲ್ಲ. ನಾವು ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ವಿ, ಆದ್ರೂ ನಮ್ಗೆ ಫೈನಲ್ ಮ್ಯಾಚ್ನಲ್ಲಿ ಮಾತ್ರ ಸೋತ್ಬಿಟ್ವಿ. ಹೀಗಾಗಿ ವರ್ಲ್ಡ್ ಕಪ್ ಫೈನಲ್ ನೋವಿನಿಂದ ಹೊರಬರಬೇಕು ಅನ್ನೋದಾದ್ರೆ ನಾವು ಏನೋ ದೊಡ್ಡದೊಂದು ಅಚೀವ್ಮೆಂಟ್ ಮಾಡಲೇಬೇಕಿದೆ. ಅಂದ್ರೆ ಯಾವುದೋ ಒಂದು ಮೆಗಾ ಟೂರ್ನಮೆಂಟ್ ಅನ್ನ ಗೆಲ್ಬೇಕಿದೆ. ಅಂದ್ರೆ ಇಲ್ಲಿ ರೋಹಿತ್ ಶರ್ಮಾ ಅವರು ಮೆನ್ಷನ್ ಮಾಡದೆ ಪ್ರಸ್ತಾಪಿಸಿರೋದು ಏನಂದ್ರೆ ಮುಂದಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಗೆಲ್ಬೇಕು ಅನ್ನೋ ಟಾರ್ಗೆಟ್ ಅನ್ನ ಅವರು ಇಟ್ಕೊಂಡಿರೋದಾಗಿ ಇಲ್ಲಿ ಪರೋಕ್ಷವಾಗಿ ಹೇಳಿದ್ದಾರೆ ಅಷ್ಟೇ. ಟೋಟಲಿ ನಮಗೊಂದು ದೊಡ್ಡ ಅಚೀವ್ಮೆಂಟ್ ಮಾಡಲೇಬೇಕಿದೆ, ದೇಶಕ್ಕೆ ಮತ್ತು ಜನತೆಗೆ ಗ್ಲೋರಿ ತಂದು ಕೊಡಬೇಕಿದೆ. ಇದಕ್ಕಾಗಿ ಟೀಮ್ನ ಪ್ರತಿಯೊಬ್ಬ ಪ್ಲೇಯರ್ ಕೂಡ ಡೆಸ್ಪರೇಟ್ ಆಗಿದ್ದಾರೆ ಅಂತ ರೋಹಿತ್ ಶರ್ಮಾ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ರೋಹಿತ್ ಇಲ್ಲಿ ಡೆಸ್ಪರೇಟ್ ಅನ್ನೋ ಒಂದು ಪದ ಬಳಸ್ತಾರೆ. ಟೀಮ್ನ ಪ್ರತಿಯೊಬ್ಬ ಪ್ಲೇಯರ್ ಕೂಡ ದೊಡ್ಡ ಅಚೀವ್ಮೆಂಟ್ಗಾಗಿ ಡೆಸ್ಪರೇಟ್ ಆಗಿದ್ದಾರೆ ಅನ್ನೋದು. ಅದಕ್ಕೆ ಡೆಸ್ಪರೇಟ್ ಅಂದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ಲೋದಾ ಅನ್ನೋ ಪ್ರಶ್ನೆಯನ್ನು ಕೂಡ ಇಲ್ಲಿ ರೋಹಿತ್ ಶರ್ಮಾಗೆ ಕೇಳ್ತಾರೆ. ನಮ್ಗೆ ಯಾವ ಟೂರ್ನಿಯಲ್ಲೆಲ್ಲ ಆಡೋಕೆ ಚಾನ್ಸ್ ಸಿಗುತ್ತೋ ಅಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡಬೇಕು. ಟಿ ಟ್ವೆಂಟಿ ವರ್ಲ್ಡ್ ಕಪ್ ವಿಚಾರವಾಗಿ ನಿಮ್ಗೆ ಮುಂದಕ್ಕೆ ಆನ್ಸರ್ ಸಿಗುತ್ತೆ ಅಂತ ಮಾರ್ಮಿಕವಾಗಿ ರೋಹಿತ್ ಶರ್ಮಾ ಅವರು ಆನ್ಸರ್ ಮಾಡ್ತಾರೆ. ರೋಹಿತ್ ಹೇಳಿರೋ ಪ್ರಕಾರ ಸದ್ಯ ಅವರ ಫ್ಯೂಚರ್ ಪ್ಲಾನ್ ಇಷ್ಟೇ, ತಮ್ಗೆ ಸಿಕ್ಕ ಅವಕಾಶವನ್ನೆಲ್ಲ ಬಳಸ್ಕೊಳ್ಳೋದು. ಆದ್ರೂ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಡಬೇಕು ಅನ್ನೋ ಟಾರ್ಗೆಟ್ ಅನ್ನಂತೂ ರೋಹಿತ್ ಶರ್ಮಾ ಅವರು ಇಟ್ಕೊಂಡಿರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ರೋಹಿತ್ ಇಲ್ಲಿ ಇನ್ನೊಂದು ಮಾತನ್ನು ಕೂಡ ಹೇಳಿದ್ರು, ನಾನೀಗ ಕೆರಿಯರ್ನ ಬೆಸ್ಟ್ ಫಾರ್ಮ್ನಲ್ಲಿ ಇದ್ದೇನೆ ಅನ್ನೋದಾಗಿ. ಇದರ ಅರ್ಥ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಆಡೋಕೆ ರೆಡಿ ಅನ್ನೋ ಆಂಗಲ್ನಲ್ಲೇ ರೋಹಿತ್ ಶರ್ಮಾ ಅವರು ಇಲ್ಲಿ ಮಾತನಾಡಿದ್ದಾರೆ. ನೀವು ಗಮನಿಸಿರ್ತೀರಾ, ಒನ್ ಡೇ ವರ್ಲ್ಡ್ ಕಪ್ನಲ್ಲೂ ಅಷ್ಟೇ ರೋಹಿತ್ ಶರ್ಮಾ ಅವರು ಎವರೇಜ್ ಬಗ್ಗೆ ತಲೆ ಕೆಡಿಸ್ಕೊಂಡೇ ಇರಲಿಲ್ಲ. ಓಪನಿಂಗ್ ಬಂದು ಟಿ ಟ್ವೆಂಟಿ ಸ್ಟೈಲ್ನಲ್ಲಿ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಮಾಡಿದ್ರು. ಒನ್ ಡೇನಲ್ಲೂ ಕೂಡ ಟಿ ಟ್ವೆಂಟಿ ಸ್ಟ್ರೈಕ್ ರೇಟ್ನಲ್ಲೇ ಆಡಿದ್ರು. Rohit Sharma one day world cup ನಲ್ಲಿ ಆಡಿದ್ದನ್ನ ನೋಡಿದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಕಂಪ್ಲೀಟ್ ಆಗಿ ಫಿಟ್ ಆಗಿದ್ದಾರೆ. ಕಳೆದ ಒಂದು ವರ್ಷದಿಂದ ರೋಹಿತ್ ಶರ್ಮಾ ಅವರು ಟೀಮ್ ಇಂಡಿಯಾ ಪರ ಯಾವುದೇ ಟಿ ಟ್ವೆಂಟಿ ಮ್ಯಾಚ್ಗಳನ್ನ ಆಡಿಲ್ಲ ಅನ್ನೋದನ್ನ ಬಿಟ್ರೆ ರೋಹಿತ್ ಪರ್ಫಾರ್ಮೆನ್ಸ್ ನಲ್ಲೇನು ಡೌನ್ ಆಗಿಲ್ಲ. ಅಂದ್ರೆ ಟಿ ಟ್ವೆಂಟಿ ಫಾರ್ಮೆಟ್ಗೆ ಆಗುವಂತ ಪರ್ಫಾರ್ಮೆನ್ಸ್ ಅನ್ನೇ ಅವರು ಕೊಡ್ತಾ ಬಂದಿದ್ದಾರೆ. ಇನ್ನು ಒನ್ ಡೇ ವರ್ಲ್ಡ್ ಕಪ್ ಪರ್ಫಾರ್ಮೆನ್ಸ್ ಅನ್ನೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ನಲ್ಲೂ ಮೇಂಟೈನ್ ಮಾಡಿದ್ರೆ ಸಾಕು. ಸೇಮ್ ಲೆವೆಲ್ನ ಪರ್ಫಾರ್ಮೆನ್ಸ್ ಅನ್ನ ಟಿ ಟ್ವೆಂಟಿಯಲ್ಲಿ ಯಾವ ರೀತಿ ಕ್ರಿಕೆಟ್ ಆಡ್ತಾರೋ, ಬ್ಯಾಟ್ಸ್ಮನ್ ಎಷ್ಟೊಂದು ಅಗ್ರೆಸಿವ್ ಆಗಿ ಆರಂಭದಿಂದಲೇ ಸ್ಕೋರ್ ಮಾಡ್ತಾರೋ ಅದೇ ಫಾರ್ಮೆಟ್ನಲ್ಲೇ ಅವರು ಒನ್ ಡೇ ವರ್ಲ್ಡ್ ಕಪ್ನಲ್ಲೂ ಕೂಡ ಆಡಿದ್ರು. ಅದು ಅವರ ಎಂದಿನ ಸ್ಟೈಲ್ ಕೂಡ. ಸೊ ಇದೇ ಫಾರ್ಮನ್ನು ಅವ್ರು ಕಂಟಿನ್ಯೂ ಮಾಡಿದ್ರು ಸಾಕು. ಅವರನ್ನ Rohit Sharma T twenty world ಕಪ್ಗೆ fit ಆಗಿದಾರ? ರೋಹಿತ್ ಶರ್ಮಾ ಕಳೆದ ಒಂದೂವರೆ ವರ್ಷದಿಂದ ಯಾವುದೇ ಟಿ ಟ್ವೆಂಟಿ ಮ್ಯಾಚ್ ಆಡಿಲ್ಲ. ಹೀಗಾಗಿ ಸಡನ್ ಆಗಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೆ ಅವರನ್ನ ಸೆಲೆಕ್ಟ್ ಮಾಡಿದ್ರೆ ಬ್ಯಾಟಿಂಗ್ ಮಾಡೋದು ಹೇಗೆ, ಅವರಿಗೆ ಪರ್ಫಾರ್ಮ್ ಮಾಡೋಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆಗಳು ಕೂಡ ಸಾಕಷ್ಟಿದೆ. ಇಲ್ಲಿ ಈ ಬಗ್ಗೆ ಕ್ವಶನ್ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ರೋಹಿತ್ ಶರ್ಮಾ ಒನ್ ಡೇನಲ್ಲೂ ಕೂಡ ಆಡೋದು ಟಿ ಟ್ವೆಂಟಿ ಸ್ಟೈಲ್ನಲ್ಲೇ ಆಡ್ತಾ ಇರೋದು. ಸೊ ಅದೇ ಫಾರ್ಮನ್ನ, ಬ್ಯಾಟಿಂಗ್ ಸ್ಟೈಲನ್ನ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲೂ ಕೂಡ ಮೇಂಟೈನ್ ಮಾಡಿದ್ರೆ ಸಾಕಷ್ಟೇ. ಇಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಹೇಳಲೇಬೇಕು. ರೋಹಿತ್ ಶರ್ಮಾ ಪ್ರೆಸ್ ಮೀಟ್ ವೇಳೆ I P L ಬಗ್ಗೆ ಒಂದು ಪ್ರಶ್ನೆ ಕೇಳಲಾಗಿತ್ತು. ಆದ್ರೆ ರೋಹಿತ್ I P L ವಿಚಾರವಾಗಿ ಸದ್ಯ ಏನನ್ನೂ ಮಾತನಾಡದೇ ಇರೋದಕ್ಕೆ ತೀರ್ಮಾನಿಸಿದ್ದಾರೆ. ನನ್ನ ಬಳಿ ಈಗ I P L ಬಗ್ಗೆ ಯಾವುದೇ ಕ್ವಶನ್ ಅನ್ನ ಕೇಳಬೇಡಿ, ಓನ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್ ಬಗ್ಗೆ ಅಷ್ಟೇ ಮಾತನಾಡಿ ಅಂದ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರ I P L ವೇಳೆಗೆ ರೋಹಿತ್ ಶರ್ಮಾ ಅವರ ನೆಕ್ಸ್ಟ್ ಸ್ಟೆಪ್ ಏನಾಗಿರಬಹುದು ಅನ್ನೋದು ಈಗಲೂ ಕೂಡ ಟಾಪ್ ಸೀಕ್ರೆಟ್ ಆಗಿಯೇ ಇದೆ. I P L ವಿಚಾರವಾಗಿ ರೋಹಿತ್ ಶರ್ಮಾ ಕೆರಿಯರ್ನಿಂದ ಮುಂದಿನ ದಿನಗಳಲ್ಲಿ ಏನು ಬೇಕಾದರೂ ಚೇಂಜಸ್ಗಳಾಗಬಹುದು I P L ವಿಚಾರವಾಗಿ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಕೂಡ ಇದೆ.
ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿರುವ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿಯ ಡಿಸಿಷನ್ ರೋಹಿತ್ ಶರ್ಮಾರ ಟೀಮ್ ಇಂಡಿಯಾ ಕ್ಯಾಪ್ಟನ್ಸಿ ಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಎಫೆಕ್ಟ್ ಆಗೋದಿಲ್ವಂತೆ. ಈ ಬಗ್ಗೆ ಬಿ ಸಿ ಸಿ ಐ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಅಂದ್ರೆ ಮುಂಬೈ ಇಂಡಿಯನ್ಸ್ ತನ್ನ ಕ್ಯಾಪ್ಟನ್ ಅನ್ನ ಚೇಂಜ್ ಮಾಡಿದೆ ಅನ್ನೋ ಕಾರಣಕ್ಕೆ ಬಿ ಸಿ ಸಿ ಐ ಕೂಡ ಇಂಥ ನಿರ್ಧಾರ ಕೈಗೊಳ್ಳೋದಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೂ ಅಷ್ಟೇ ಕ್ಯಾಪ್ಟನ್ಸಿ ವಿಚಾರದಲ್ಲಿ ಬಿ ಸಿ ಸಿ ಐನ ಫಸ್ಟ್ ಪ್ರಯಾರಿಟಿ ಆಗಿರೋದು ರೋಹಿತ್ ಶರ್ಮಾ, ನಾಟ್ ಹಾರ್ದಿಕ್ ಪಾಂಡ್ಯ. ಹೀಗಾಗಿ ರೋಹಿತ್ ಶರ್ಮಾ ಅಭಿಮಾನಿಗಳಿಗೆ ಈ ಬಗ್ಗೆ ವರಿ ಮಾಡುವ ಯಾವುದೇ ಅವಶ್ಯಕತೆ ಇಲ್ಲ. ಅಫ್ಕೋರ್ಸ್ ಅಂಬಾನಿಗಳು ಮಾಡಿದಂತೆ ರೋಹಿತ್ ಶರ್ಮಾರನ್ನ ಟೀಮ್ ಇಂಡಿಯಾದ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸೋದು ಕೂಡ ಅಷ್ಟು ಸುಲಭ ಇಲ್ಲ. ಈಗಾಗಲೇ ಮುಂಬೈ ಇಂಡಿಯನ್ಸ್ ಸಾಕಷ್ಟು ಸೆಟ್ ಬ್ಯಾಕ್ ಅನುಭವಿಸ್ತಾ ಇದೆ. ಕ್ಯಾಪ್ಟನ್ಸಿ ಚೇಂಜ್ ಬಳಿಕ ಮುಂಬೈ ಇಂಡಿಯನ್ಸ್ನಲ್ಲಿ ಏನೆಲ್ಲ ಡೆವಲಪ್ಮೆಂಟ್ಗಳಾಗಿದೆ ಅನ್ನೋದನ್ನ ಬಿ ಸಿ ಸಿ ಐ ಕೂಡ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾ ಇದೆ. ಸೊ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಗೆ ಸಂಬಂಧಿಸಿ ಬಿ ಸಿ ಸಿ ಐ ಅಂತೂ ಯಾವುದೇ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಹೋಗ್ಲಿಕ್ಕಿಲ್ಲ. ಎನಿವೆ, ಈಗ Rohit Sharma and team south ಆಫ್ರಿಕಾದಲ್ಲಿದೆ. ಅಲ್ಲೊಂದು ಹಿಸ್ಟ್ರಿ ಕ್ರಿಯೇಟ್ ಮಾಡೋಕೆ ಅಪಾರ್ಚುನಿಟಿ ಇದೆ. ಇಂಥ ಟೈಮ್ನಲ್ಲಿ ಕ್ರಿಕೆಟ್ ಫ್ಯಾನ್ಸ್ಗಳೆಲ್ಲ ರೋಹಿತ್ ಶರ್ಮಾ ಮತ್ತು ಟೀಮ್ ಇಂಡಿಯಾದ ಬೆನ್ನಿಗೆ ನಿಲ್ಲೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಫ್ಕೋರ್ಸ್ ಎಲ್ಲರೂ ಕೂಡ ಟೀಮ್ ಇಂಡಿಯಾವನ್ನೇ ಸಪೋರ್ಟ್ ಮಾಡ್ತಾರೆ. ರೋಹಿತ್ ಶರ್ಮಾಗೆ ಯಾವ ರೀತಿ ಜನಬೆಂಬಲ ಇದೆ ಅನ್ನೋದಕ್ಕೆ I P L ನಲ್ಲಿ ಕ್ಯಾಪ್ಟನ್ಸಿಯಿಂದ ಕೆಳಗಿಳಿಸಿದ ಬಳಿಕ ಏನೆಲ್ಲ ಡೆವಲಪ್ಮೆಂಟ್ಗಳಾಯ್ತು ಅನ್ನೋದೇ ಸಾಕ್ಷಿ. ಸೊ let's see, ಈ ಬಾರಿ ಒನ್ ಡೇ ವರ್ಲ್ಡ್ ಕಪ್ ಗೆಲ್ಲೋಕೆ ಆಗದಿದ್ರು ಕೂಡ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆಲ್ತಾರ ಅನ್ನೋದನ್ನ ನೋಡೋಣ. ಅದುವರೆಗೂ ಕೂಡ support team India, support captain Rohit Sharma. ಕೇವಲ ಪ್ಲೇಯರ್ ಆಗಿ ಅಷ್ಟೇ ಅಲ್ಲ, ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಅವರು ಟೀಮ್ ಇಂಡಿಯಾದಲ್ಲಿ ಬೇಕಿದೆ. ಸೊ ಕ್ಯಾಪ್ಟನ್ ಆಗಿ ರೋಹಿತ್ ಶರ್ಮಾ ಅವರನ್ನ ಬ್ಯಾಕಪ್ ಮಾಡಬೇಕಾದ ಅವಶ್ಯಕತೆ ಕೂಡ ಇಲ್ಲಿ ಇದೆ. ಈ ಬಗ್ಗೆ ನಿಮ್ಮ ಒಪಿನಿಯನ್ ಅನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ, Suddiyaana ಫಾಲೋ ಮಾಡಿ. ನಮಸ್ಕಾರ.